ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಪತ್ನಿಯ ಪುಣ್ಯ ಸ್ಮರಣೆಯ ಅಂಗವಾಗಿ ಗಾಯನ ಕಾರ್ಯಕ್ರಮ ಏರ್ಪಡಿಸಿದ ಪತಿರಾಯ. ಚಿಂತಾಮಣಿ ನಗರದ ತಿಮ್ಮಸಂದ್ರದ ನಿವಾಸಿಯಾದ ಕುಬೇರಪ್ಪನವರು ತಮ್ಮ ಧರ್ಮಪತ್ನಿಯಾದ ದಿವಂಗತ ಶಾರದಮ್ಮನವರ ಮೂರನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮವನ್ನು ಪುಣ್ಯಕ್ಷೇತ್ರವಾದ ಕೈವಾರದ ಗ್ರಾಮದ ಚೈತನ್ಯ ವೃದ್ಧಾಶ್ರಮದಲ್ಲಿ ಭಕ್ತಿಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ಆಚರಣೆ ಮಾಡಿದರು. ಕೈವಾರ ಮತ್ತು ಸುತ್ತಮುತ್ತಲಿನ ಗಾಯಕರು ಪಾಲ್ಗೊಂಡು ಕನ್ನಡ ಮತ್ತು ತೆಲುಗು ಭಾಷೆಗಳಲ್ಲಿ ಕೈವಾರ ತಾತಯ್ಯನವರ ತತ್ವಪದಗಳು ಸೇರಿದಂತೆ ಹಲವು ಕೀರ್ತನೆಗಳನ್ನು ಹಾಗೂ ಭಕ್ತಿ ಗೀತೆಗಳನ್ನು ಭಕ್ತಿಪೂರ್ವಕವಾಗಿ ಗಾಯನ ಮಾಡಿದರು. ತ್ಯಾಗರಾಜಸ್ವಾಮಿಯವರು ಹಾರ್ಮೋನಿಯಂ, ಕಿರಣ್ ಸ್ವಾಮಿಯವರು ತಬಲ ನುಡಿಸುವುದರ ಮೂಲಕ ಗಾನ ಕಲಾವಿದರ ಕಂಠಸಿರಿಯಿಂದ ಮೂಡಿಬಂದ ಗಾನ ಲಹರಿಗೆ ಸಂಗೀತದ ಮೆರುಗು ನೀಡಿ ಸುಶ್ರಾವ್ಯಗೊಳಿಸಿದರು. ಶ್ರೀಮತಿ ಶ್ವೇತಾ ಶ್ರೀರಾಮ್ ರವರು ಕೈವಾರ ನಾರಾಯಣಪ್ಪನವರ ಹಲವು ಕೀರ್ತನೆಗಳನ್ನು ಗಾಯನ ಮಾಡಿ ಅವುಗಳ ಅರ್ಥ ಮತ್ತು ತಾತ್ಪರ್ಯಗಳನ್ನು ತಿಳಿಸಿದರು. ಶ್ರೀ ಕ್ಷೇತ್ರ ಕೈವಾರ ಮಠದ ಧರ್ಮಾಧಿಕಾರಿಗಳು ಹಾಗೂ ತಾತಯ್ಯನವರ ಪರಮಭಕ್ತರು ಆಗಿರುವ ಡಾಕ್ಟರ್ ಎಂಆರ್ ಜಯರಾಮ್ ರವರು ಮಹಾನ್ ಕಾಲಜ್ಞಾನಿ ಕೈವಾರ ನಾರಾಯಣಪ್ಪನವರ ಮಹಿಮೆಯನ್ನು ಜಗತ್ತಿಗೆ ಪರಿಚಯಿಸುವಲ್ಲಿ ಸಾಕಷ್ಟು ಶ್ರಮವಹಿಸಿದ್ದಾರೆಂದು ಹೇಳಿದರು. ನೆರೆದಿದ್ದ ಮಂದಿಯು ಮಹಾನ್ ಕಾಲಜ್ಞಾನಿ, ದಾರ್ಶನಿಕ, ಸತ್ಯದ ಪ್ರತಿಪಾದಕ ಹಾಗೂ ಮಹಾನ್ ಮಾನವತಾವಾದಿಯಾದ ಶ್ರೀ ಕೈವಾರ ತಾತಯ್ಯನವರ ಭಾವಚಿತ್ರಕ್ಕೆ ಆರತಿ ಬೆಳಗಿ ಭಕ್ತಿಯ ಸಿಂಚನಗೈದು ಪುನೀತರಾದರು. ಈ ಸಂದರ್ಭದಲ್ಲಿ ಹಲವು ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವೃದ್ಧಾಶ್ರಮದ ವ್ಯವಸ್ಥಾಪಕರಾದ ಮಂಜುನಾಥ್, ಮೃದಂಗ ವಿದ್ವಾಂಸರಾದ ರಾಮ್ಕುಮಾರ್, ರಾಜ್ಯ ಪ್ರಶಸ್ತಿ ಪುರಸ್ಕೃತ ಸಂಗೀತ ವಿದ್ವಾಂಸರಾದ ಕೈವಾರ ರಾಮಣ್ಣ ಹಾಗೂ ಹಲವು ಗಣ್ಯರು ಉಪಸ್ಥಿತರಿದ್ದರು. ಭಾಗವಹಿಸಿದ್ದ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. 88 ವರ್ಷದ ಹಿರಿಯ ಚೇತನ ತಿಮ್ಮಸಂದ್ರ ಕುಬೇರಪ್ಪನವರು ತಮ್ಮ ಧರ್ಮಪತ್ನಿಯ ಮೇಲೆ ಇಟ್ಟಿರುವ ಪ್ರೀತಿ ಮತ್ತು ಸ್ಮರಣೆ ನಿಜಕ್ಕೂ ಅಭಿನಂದನಾರ್ಹವಾಗಿದೆ.
తనువు లోపల ఉన్న తారక జ్యోతిని కనులా కానగలేరు కపట మనసులు. ನಮ್ಮ ಒಳಗಡೆನೆ ಇದೆ ತಾರಕ ಜ್ಯೋತಿ, ನಮ್ಮಲ್ಲೇ ಬೆಳಕಿದೆ. ಅದನ್ನು ನಾವು ಕಾಣ್ತಾ ಇಲ್ಲ. ನಾವೆಲ್ಲ ಕಪಟ ಮಾನಸರು, ಮೋಸದ ಜನ. ನಾವು ಪ್ರಚಾರಕ್ಕೋಸ್ಕರ ಏನ್ ಬೇಕೋ ಮಾಡ್ತಾ ಇದ್ದೀವಿ, ಆದ್ರೆ ನಮ್ಮ ಮನಸ್ಸಲ್ಲಿರೋದು ಬೆಳಕನ್ನು ನೋಡ್ತಾ ಇಲ್ಲ, ಪರಮಾತ್ಮನನ್ನು ನೋಡ್ತಾ ಇಲ್ಲ. ಅದನ್ನೇ ಹೇಳಿದ್ದಾರೆ ತಾತ. నారాయణయని సారెకుదలచితే కోరిన వరమిచ్చు నారాయణుడు. బాలప్రాయమునందు బామల వల చిక్కి మేలాని మదినెంచి మిట్టి పడేరు. జ్వాలి విడచి ముక్తి కాంతను గూడేటి మేలైన గురు బోధ కీలు తెలియగలేరు.
నారాయణాయని సారెకు తలచితే కోరిన వరమిచ్చు నారాయణుడు. ధరలోన కైవార పురమున వెలసిన, ధరలోన కైవార పురమున వెలసిన అమరానారాయణ హరిభక్తులుగును.
ಶ್ರೀಕರ ಕಮಲ ಕರಕಮಲಾಜಿತ, ಶ್ರೀಕರ ಕಮಲ ಕರಕಮಲಾಜಿತ, ಶ್ರೀಕರ ಶ್ರೀಕರ ಗೋಕುಲ ನಿಲಯ ಸುಪಾಲ ಆಲಯ ಗೋವರ್ಧನಗಿರಿ ಮುರಳೀಧರ ಗೋಕುಲ ನಿಲಯ ಸುಪಾಲಯ.
ఆలయాన వెలసిన ఆ దేవుని రీతి ఇల్లాలే ఈ జగతికి జీవన జ్యోతి, ఇల్లాలే ఈ జగతికి జీవన జ్యోతి.
ಅಮ್ಮ ಅನ್ನದೆ ఒక కమ్మని మాట, అది ఎన్నెన్నో తెలియని మమతల మూట, మమతల మూట. అమ్మ అన్నది ఆ కమ్మని మాట, అది ఎన్నెన్నో తెలియని మమతల మూట, మమతల మూట. అమ్మంటే అందలేని సొమ్మురా, ఏనాటికి తొలగని భాగ్యమురా. అమ్మంటే అందలేని సొమ్మురా, ఏనాటికి తొలగని భాగ్యమురా. అమ్మ మనసు అమృతమే చిందురా, అమ్మ ఒడిలోన స్వర్గమే ఉందిరా. అమ్మ అన్నది ఆ కమ్మని మాట, ఎన్నెన్నో తెలియని మమతల మూట, మమతల మూట.
తనయుని వీరునిగా పెంచే తల్లిగా, సతియే గుణసీమను కాచే దేవతగా. తనయుని వీరునిగా పెంచే తల్లిగా, సతియే గుణసీమను కాచే దేవతగా. సృష్టించెను ఆ దేవుడు తన కుమారుగా. ఆలయాన వెలసిన ఆ దేవుని రీతి ఇల్లాలే ఈ జగతికి జీవన జ్యోతి, ఇల్లాలే ఈ జగతికి జీవన జ్యోతి.
కైవల్యపురి వాస కోటి భాస్కర తేజ సకల గ్రహములందు సంచారుడవు.
ಕೊಡ ಕೊಡಪ್ಪ. ದೀರ್ಘಮಾಯುಗಂ ಶತಮಾನಂ ಭವತಿ ಶತಾಯ ಬಿಡಿ. ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯಾಯುಷ್ಯೇವೇಂದ್ರಿಯ ಸೈಡ್ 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 ತಗೊಳ್ಳಿ. ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ದೀರ್ಘಾಯುಷ್ಯಾಭಿವೃದ್ಧಿರಸ್ತು, ಧನಕನಕವಸ್ತು ವಾಹನ ಸಮೃದ್ಧಿರಸ್ತು, ಆರೋಗ್ಯಮಸ್ತು, ಐಶ್ವರ್ಯಮಸ್ತು, ಆಯುಷ್ಯಾಭಿ ವೃದ್ಧಿರಸ್ತು. ಯಜಮಾನಸ್ಯ ಇಷ್ಟಕಾಮಯಾರ್ಥ ಮನೋವಾಂಛಿತಫಲಾಸಿದ್ಧಿರಸ್ತು, ತಸ್ಯ ಆಶ್ರಮ ಅಭಿವೃದ್ಧಿ ಫಲ ಪ್ರಾಪ್ತಿರಸ್ತು. ಅಶೇಷ ಭಕ್ತಾಂ ವೃದ್ಧಾ ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹೇಳಿ, ಯಾರು ಎಲ್ಲೆಲ್ಲ ಏನೇನೋ ಮಾಡ್ತಾರೆ, ಎಷ್ಟೆಷ್ಟು ಖರ್ಚು ಮಾಡ್ತಾರೆ, ಹೇಗೆ ಹೇಗೋ ಪ್ರವಾಸಗಳು ಮಾಡ್ತಾರೆ, ತಿರುಪತಿಗೆ ಹೋಗ್ತಾರೆ, ಮದುರೆಗೆ ಹೋಗ್ತಾರೆ, ಮತ್ತೆ ಮಂತ್ರಾಲಯಕ್ಕೆ ಹೋಗ್ತಾರೆ. ಅದನ್ನೇ ತಾತನವ್ರು ಹೇಳ್ತಾರೆ ಒಂದ್ ಕಡೆ, ಇದಿಗೋ ತಿರುಪತಿ ಕಾಶಿ ಈ ಪುರములోన ಅವರ ಅಂದು 200 ವರ್ಷಗಳಲ್ಲಿ ಆಡಿದ ಮಾತುಗಳೆಲ್ಲನೂ ಇವತ್ತು ನಾವು ಅನುಷ್ಠಾನಗೊಳಿಸ್ಕೊಳ್ತಾ ಇದ್ದೀವಿ. ತಾತನವರು ಮಹಾನುಭಾವರು, ದೈವ ಸ್ವರೂಪಿಗಳು. ಯಾಕಪ್ಪ ಹೇಳ್ತಾ ಈ ಮಾತು ಅಂತಂದ್ರೆ, ಇಲ್ಲಿ ಮಾಡ್ತಕ್ಕಂಥ ಸೇವೆ ಮಹೋನ್ನತವಾಗಿರ್ತಕ್ಕಂಥದ್ದು ವೃದ್ಧಾಶ್ರಮ. ಇದ್ರ ಹೆಸರೇ ವೃದ್ಧಾಶ್ರಮ. ಇದು ಅನಾಥಾಶ್ರಮ ಅಲ್ಲ, ವೃದ್ಧಾಶ್ರಮ ಅಂದ್ರೆ ಏನ್ ಗೊತ್ತಾ? ಅತ್ಯಂತ ಹಿರಿಯ ನಾಗರಿಕ ಇರ್ತಕ್ಕಂಥದ್ದು. ಇಲ್ಲಿ ಗಂಡು ಹೆಣ್ಣು ಅನ್ನೋ ವಯೋಭೇದವಿಲ್ಲ, ಲಿಂಗಭೇದವಿಲ್ಲ, ವಯೋಭೇದವಿಲ್ಲ, ಎಲ್ಲರೂ ಇಲ್ಲಿ ಸೇರಿದ್ದೀರಿ. ಇಂಥವ್ರ ಜೊತೆಯಲ್ಲಿ ಎಲ್ಲರೂ ಬಂದು ಸೇರಿ ಅವ್ರ ಜೊತೆಯಲ್ಲಿ ಭಾಗಿಯಾಗೋದು ಬಹಳ ಆನಂದ. ಅವ್ರಿಗೆ ಆನಂದ ನಾವು ಪಡಿಸಿದಂಗಾಗತ್ತೆ. ಅವರು ನಮ್ಮನ್ನು, ನಾವು ಅವರನ್ನು ಹಂಚ್ಕೊಂಡ್ರೆ ನಮಗೂ ಆನಂದ ಆಗುತ್ತೆ. ಸನ್ಮಾನ್ಯ ಕುಬೇಂದ್ರಪ್ಪನವರು ಮಾಡ್ತಾ ಇರ್ತಕ್ಕಂಥ ಈ ಒಂದು ಮಹೋನ್ನತವಾಗಿರ್ತಕ್ಕಂಥ ಕಾರ್ಯ ಇದು ಯಾರೂ ಮಾಡೋಕ್ಕಾಗೋದಿಲ್ಲ. ಕಾರಣ ಏನು ಅಂತಂದ್ರೆ, ಅಲ್ಲಿ ಯಾರು ಚೆನ್ನಾಗಿರೋರಿಗೆ ಹೋಗಿ ಒಂದು 5,000 10,000 ಕೊಟ್ಬಿಟ್ಟು ನನ್ನ ಹೆಸರು ಹಾಕ್ಸ್ಕೊಬೇಕು ಅಂತ ಹೇಳ್ಬಿಟ್ಟು ಪಾಂಪ್ಲೆಟ್ನಲ್ಲಿ ಹೆಸರು ಹಾಕ್ಸ್ಕೊಬಿಟ್ಟು ಇವತ್ತು ಸೇವೆ ನಂದು ಅಂತ ಹೇಳ್ಬಿಟ್ಟು ದೊಡ್ಡಾಗಿ ಅನುದಾನ ಸೇವೆ ಅಂತ ಹೇಳ್ಬಿಟ್ಟು ಮಾಡ್ಬಿಟ್ಟು ಸಾಮ್ರಾಜ್ಯ ಕಟ್ಟಿಗೆ ಇಟ್ಬಿಟ್ಟು ಅಲ್ಲಿ ಚಿತ್ರಾನ್ನ ಪಾಯಸ ಅದು ಬರೋದಿಲ್ಲ ರೀ. ವೃದ್ಧರಿಗೆ ಪಾದಗಳಿಗೆ ನಮಸ್ಕಾರ ಮಾಡಿ ಅವರ ಸೇವೆ ಮಾಡಿ ನಿರಂತರವಾಗಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಮೊಟ್ಟ ಮೊದಲನೇದಾಗಿ ತುತ್ತು ಅನ್ನ, ಮಾನ ಮುಚ್ಕೊಳ್ಳೋ ಬಟ್ಟೆ, ನೀರು ಇದು ಬೇಕು. ಇದು ನಿರಂತರವಾಗಿ ನಡೆಸ್ಕೊಳ್ಳುವಂತ ಶಕ್ತಿ ಭಗವಂತನ ಕೊಡಬೇಕು. ಎಲ್ರಿಗೂ ಕೊಡೋಲ್ಲ ಶಕ್ತಿ. ಒಂದ್ ಸಮಯ ಆ ಶಕ್ತಿ ಕೊಟ್ಟರು ಅಂತ ಅವ್ರು ಮಾಡುವುದಿಲ್ಲ. ಕುಬೇಂದ್ರಪ್ಪನವರಿಗೆ ಆ ಶಕ್ತಿ ಕೊಟ್ಟಿದ್ದಾನೆ. ಅದಕ್ಕಿಂತ ಹೆಚ್ಚಿನಾಗಿ ಮಾಡುವಂತ ದೊಡ್ಡ ದೊಡ್ಡ ಹೆಮ್ಮೆ ಹೇಳ್ಕೋಬೇಕಾಗುತ್ತೆ. ಮನಸ್ಸು ಕೊಟ್ಟಿದ್ದಾನೆ. ಆ ಒಂದು ಕೃಪಾಕಟಾಕ್ಷದಿಂದ ಇಲ್ಲಿ ಎಷ್ಟು ಚೆನ್ನಾಗಿದೆ ವೃದ್ಧಾಶ್ರಮ ಅಂದ್ರೆ, ನಾನು ಅನೇಕ ವೃದ್ಧಾಶ್ರಮಗಳನ್ನು ನೋಡಿದ್ದೀನಿ, ಅನಾಥಾಶ್ರಮ ಇಲ್ಲಿ ಈ ತರ ನನಗೆ ಎಲ್ಲೂ ನಡೀತಾ ಇಲ್ಲ. ಕಾರಣ ಇಷ್ಟೇ, ಇಲ್ಲಿ ಕೇವಲ ಅವ್ರ ಊಟ ಒಂದೇ, ಬಟ್ಟೆ ಒಂದೇ, ವಸತಿ ಒಂದೇ ಒದಗಿಸ್ತಾ ಇಲ್ಲ, ಸಾಂಸ್ಕೃತಿಕ ಮತ್ತು ಸಾಂಘಿಕ ಕಾರ್ಯಕ್ರಮಗಳನ್ನ ನೆರವೇರಿಸ್ತಾ ಇದ್ದಾರೆ ಕುಬೇಂದ್ರಪ್ಪನವರು. ಹಾಡುಗಾರಿಕೆ, ಭಾಷಣ, ಚಿತ್ರ ಸ್ಪರ್ಧೆ, ಅರ್ಥವಾಯ್ತಾ? ನಾವು ಏನು ಕಡಿಮೆ ಇಲ್ಲ, ನಮ್ಗಿನ್ನ ವಯಸ್ಸಿದೆ ಅನ್ನೋ ಮಟ್ಟಕ್ಕೆ ಆ ವಯೋವೃದ್ಧರಿಗೆ ಆನಂದ ಪಡಿಸ್ತಾ ಇರ್ತಕ್ಕಂಥ ನಮ್ಮ ಕುಬೇಂದ್ರಪ್ಪನವರು ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಿಬೇಕಿಂತ ಅವರು ಆದರ್ಶ ಆಗ್ತರು. ನಾನು ಇಷ್ಟು ಹೇಳ್ತೀನಿ, ಏನು ಅಂತಂದ್ರೆ ಪರಮಾತ್ಮನ ಆಗಿರ್ತಕ್ಕಂಥ ಸದ್ಗುರು ಶ್ರೀ ಯೋಗಿನಾರಾಯಣ ಹಿರಿಯ ತಾತಯ್ಯನವರು ಸನ್ಮಾನ್ಯ ಶ್ರೀ ಕುಬೇಂದ್ರಪ್ಪನವರಿಗೆ ಹೆಚ್ಚು ಆಯುಸ್ಸನ್ನು ಕೊಟ್ಟು ಹೆಚ್ಚು ಹೆಚ್ಚು ಇಂಥ ಕಾರ್ಯಗಳನ್ನು ಮಾಡುವಂತಹ ಒಂದು ಹುಮ್ಮಸ್ಸಲ್ಲಿ ಎಲ್ಲರೂ ಅವರ ಸೇವೆಯನ್ನು ಪಡೆಯಲಿ ಅಂತ ಹೇಳ್ಬಿಟ್ಟು ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜೊತೆಗೆ ಇಲ್ಲಿ ಶ್ವೇತಮ್ಮನಂತವರು, ಶ್ವೇತಮ್ಮ ಶ್ರೀರಾಮ್ ಗುಪ್ತಾ ಅವರು ಅಂತವ್ರು ಇನ್ನೂ ಬೇರೆಯವರು ಬಂದು ಅವರಾಗಿ ಅವರೇ ಭಾಗವಹಿಸಿ ಇಲ್ಲಿ ಸೇವೆ ಮಾಡಿಕೊಂಡು ಬರ್ತಾ ಇದ್ದಾರೆ ಅಂದ್ರೆ ಇದು ಪೂರ್ವಜನ್ಮ ಸುಕೃತ. ಹಾಗೆಯೇ ನಮ್ಮ ಗಾಯತ್ರಿ ಒಳ್ಳೆ ಕಲಾವಿದೆ ಮಾತ್ರವಷ್ಟೇ ಅಲ್ಲ, ಪರಮ ಭಕ್ತೆ.
ಗುರುಗಳ ಹಿನ್ನೆಲೆಯಲ್ಲಿ ಅನನ್ಯವಾಗಿರ್ತಕ್ಕಂಥ ಭಕ್ತಿ ಇಟ್ಕೊಂಡಿರ್ತಕ್ಕಂಥ ಮಗು ಅದು. ಅಂಥವರೆಲ್ಲ ಇಲ್ಲಿ ಬರ್ತಾರೆ ಅಂತಂದ್ರೆ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಇದು ನಾವೆಲ್ಲರೂ ಕಣ್ಣಲ್ಲಿ ನೋಡುವಂಥ ಪುಣ್ಯ. ಇಂಥ ಒಂದು ಜಾಗಕ್ಕೆ ಇವತ್ತು ರಾಮಣ್ಣ ಅವರು ನನ್ನ ಕಣ್ಣು ಸ್ವಾಮಿ ಸತ್ತ ಬಾಳ ಚೆನ್ನಾಗಿ బాగుంటుంది. పోదాం రామಣ್ಣ వస్తాం పోదాం.